ಈ ಲಾಜಿಕ್ ಅಪ್ಲೈ ಮಾಡಿದ್ರೆ ಜಿ ಓ ಗು ಆಗ್ಬೇಕು, ಆಗಲ್ಲ. ಜಿ ಓ ಗೋ ಆಗ್ಬಿಡುತ್ತೆ. ಸರಿಯಪ್ಪ, ಆ ಕಡೆಯಿಂದಾನೇ ಬರೋಣ. ಜಿ ಓ ಗೋ ಆದ್ಮೇಲೆ ಡಿ ಓ ಡೋ ಆಗ್ಬೇಕಲ್ವಾ? ಆಗಲ್ಲ. D O U G H ಬರೆದ್ರೆ ಡೋ ಅಂತ ಆಗುತ್ತೆ. D O U G H dough ಆದ್ಮೇಲೆ R O U G H row ಆಗ್ಬೇಕಲ್ವಾ? ಇಲ್ಲ, ಅದು ರಫ್ ಆಗ್ಬಿಡುತ್ತೆ. ಏನಾಗುತ್ತೆ? ಸಿಕ್ಕಾಪಟ್ಟೆ ರಫ್ ಆಗುತ್ತೆ. R O U G H row row ಆಗ್ಬೇಕಾದ್ರೆ ಆರ್ ಒ ಡಬ್ಲ್ಯೂ ಹಾಕ್ಬೇಕು. ಆರ್ ಒ ಡಬ್ಲ್ಯೂ ರೋ ಆಗುತ್ತೆ. ಆರ್ ಒ ಡಬ್ಲ್ಯೂ ರೋ ಆದ್ಮೇಲೆ ಎನ್ ಒ ಡಬ್ಲ್ಯೂ ನೋ ಆಗ್ಬೇಕಲ್ವಾ? ಏನಾಗುತ್ತೆ? ನಮಗೂ ನೋವಾಗುತ್ತೆ. ಎನ್ ಒ ಡಬ್ಲ್ಯೂ ನೋ ಆದ್ಮೇಲೆ ಎಲ್ ಒ ಡಬ್ಲ್ಯೂ ಲವ್ ಆಗ್ಬೇಕಲ್ವಾ? ಮಕ್ಕಳು ಕೇಳಿ ಸ್ಪೆಲ್ಲಿಂಗ್ ಹೇಳ್ತವೆ ಕರೆಕ್ಟ್ ಆಗಿ. ಎಲ್ ಒ ವಿ ಇ ಬರೆದ್ರೆ ಲವ್ ಆಗುತ್ತೆ. L O V E love ಆದ್ಮೇಲೆ D R O V drove ಆಗ್ಬೇಕಲ್ವಾ? ಇಲ್ಲ, ಅದು ಡ್ರೋವ್ ಆಗುತ್ತೆ. D R O V drove ಆದ್ಮೇಲೆ P R O V prove ಆಗ್ಬೇಕಲ್ವಾ? ಅದು ಪ್ರೂವ್ ಆಗುತ್ತೆ. ಏನ್ ಪ್ರೂವ್ ಆಗುತ್ತೆ ಅಂದ್ರೆ ಇಂಗ್ಲಿಷ್ ಹ್ಯಾಸ್ ನೋ ಲಾಜಿಕ್ ಅಂತ ಪ್ರೂವ್ ಆಗುತ್ತೆ.
ನಿಮ್ಮ ಅಮ್ಮನ ಪಿಂಡ ಯಾವ ಬೋಳಿ ಮಗನಿಗೆ ಅರ್ಥವಾಗುತ್ತದು?